ಕಳೆದ ಬಾರಿ ಬಿಜೆಪಿಗೆ ಜೈ ಎಂದಿದ್ದ ತುಮಕೂರು ಮತದಾರರು ಈ ಬಾರಿಯೂ ಅದೇ ಪಕ್ಷಕ್ಕೆ ಗೆಲುವಿನ ಹಾರ ತೊಡಿಸಿದ್ದಾರೆ. ಆದರೆ ವ್ಯಕ್ತಿ ಮಾತ್ರ ಬೇರೆ, ಅದು ವಿ ಸೋಮಣ್ಣ. ವಿಧಾನಸಭೆ ಚುನಾವಣೆಯಲ್ಲಿ ಸೋತು ತುಮಕೂರಿಗೆ ವಲಸೆ ಬಂದಿದ್ದ ಅವರು ಗೆಲುವಿನ ನಗೆ ಬೀರಿದ್ದಾರೆ. ಕಳೆದ ಬಾರಿ ಬಿಜೆಪಿಯಿಂದ ಗೆದ್ದು ಈ ಬಾರಿ ಕಾಂಗ್ರೆಸ್ನಿಂದ ಸ್ಪರ್ಧಿಸಿದ್ದ ಮುದ್ದಹನುಮೇಗೌಡರಿಗೆ ಸೋಲಾಗಿದೆ. ವಿ ಸೋಮಣ್ಣ ಅವರ ಗೆಲುವಿಗೆ ಪ್ರಮುಖ ಕಾರಣಗಳೇನು ಅನ್ನೋದನ್ನ ನೋಡೋದಾದ್ರೆ, ವಲಸಿಗ ಸ್ಥಳೀಯ ಎಂಬ ಹೋರಾಟದಲ್ಲಿ ತುಮಕೂರು ಜನ ವಲಸಿಗ ನಾಯಕನಿಗೆ ಮಣೆ ಹಾಕಿದ್ದಾರೆ. ಈ ಹಿಂದೆ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಸೋಮಣ್ಣ ಮಾಡಿದ ಅಭಿವೃದ್ಧಿ ಕಾರ್ಯಗಳು ಅವರ ಕೈ ಹಿಡಿದಿವೆ. ಅದರೊಂದಿಗೆ ಲಿಂಗಾಯತ ಸಮುದಾಯದ ಪ್ರಮುಖ ನಾಯಕರಾಗಿರುವ ಅವರು ತುಮಕೂರಿನ ಶ್ರದ್ಧಾ ಕೇಂದ್ರ ಸಿದ್ಧಗಂಗಾ ಮಠದೊಂದಿಗೆ ಹೊಂದಿರುವ ಒಡನಾಟ ಕೂಡ ಈ ಸಮುದಾಯದ ಮತವನ್ನ ಅವರಿಗೆ ತಂದುಕೊಟ್ಟಿದೆ. ಅಲ್ಲದೆ ಈ ಬಾರಿ ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದಾಗಿ ಉಭಯ ಪಕ್ಷದ ನಾಯಕರು ಒಗ್ಗಟ್ಟು ಪ್ರದರ್ಶಿಸಿದ್ದು, ಅದರಲ್ಲಿಯೂ ಜೆಡಿಎಸ್ ವರಿಷ್ಠ ಎಚ್ ಡಿ ದೇವೇಗೌಡರು ಹಾಸನದ ನಂತರ ತುಮಕೂರಿನಲ್ಲಿಯೇ ಹೆಚ್ಚು ದಿನ ಪ್ರಚಾರ ನಡೆಸಿದ್ದು, ಜೊತೆಗೆ ಕಳೆದ ಬಾರಿ ದೇವೇಗೌಡರ ಸೋಲಿಗೆ ಮುದ್ದಹನುಮೇಗೌಡರೇ ಕಾರಣ ಎಂಬ ಬಿಜೆಪಿಯ ಪ್ರಚಾರ ಮತ್ತು ಅವರ ಸೋಲಿನ ಅನುಕಂಪ ಸೋಮಣ್ಣ ಅವರಿಗೆ ಮತಗಳನ್ನು ತಂದುಕೊಟ್ಟಿದೆ. ಇದರೊಂದಿಗೆ ಕ್ಷೇತ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಅಲೆಯಿಂದಾಗಿಯೂ ಇಲ್ಲಿ ಬಿಜೆಪಿ ಜಯ ಸಾಧಿಸಿದೆ ಅಂತ ವಿಶ್ಲೇಷಿಸಲಾಗುತ್ತಿದೆ.